ಮೃತ ಅರ್ಜುನ ಆನೆಯ ಸ್ಮಾರಕವನ್ನ ಹೆಚ್.ಡಿ.ಕೋಟೆ ಅಥವಾ ಮೈಸೂರಿನಲ್ಲಿ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೆಚ್.ಡಿ.ಕೋಟೆಯ ಶಾಸಕ ಅನಿಲ್ ಚಿಕ್ಕಮಾದು ಹೇಳಿದ್ದಾರೆ. ಅರ್ಜುನ ಆನೆಯ ಸಮಾಧಿಗೆ ನಮನ ಸಲ್ಲಿಸಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದುರವರು, ಅಂಬಾರಿ ಹೊತ್ತು ನಮ್ಮ ನಾಡು ನುಡಿ ಸಂಸ್ಕೃತಿ ಹಾಗೂ ತಾಲೂಕಿನ ಕೀರ್ತಿಯನ್ನ ಪ್ರಪಂಚಕ್ಕೆ ಸಾರಿದ ಅರ್ಜುನ ಆನೆಯ ಸಾವಿನಿಂದ ತಾಲೂಕು ಮತ್ತು ರಾಜ್ಯಕ್ಕೆ ತುಂಬಲಾರದ ನಷ್ಟ ಮತ್ತು ನೋವು ಉಂಟಾಗಿದೆ. ಹೆಚ್.ಡಿ.ಕೋಟೆ ತಾಲೂಕಿನ ಬಳ್ಳೆ ಆನೆ ಕ್ಯಾಂಪ್ನಲ್ಲಿದ್ದ ಈ ಆನೆ ಪ್ರವಾಸಿಗರಿಗೆ, ರಾಜಕಾರಣಿಗಳಿಗೆ, ಜನರಿಗೆ ಅಚ್ಚುಮೆಚ್ಚಿನವನಾಗಿದ್ದ. ಜೊತೆಗೆ ಬಹುತೇಕ ಪ್ರದೇಶಗಳಲ್ಲಿ ಹುಲಿ, ಚಿರತೆ, ಕಾಡಾನೆ ಸೆರೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ತಾ ಇತ್ತು. ಆನೆಯ ಸಾವಿನ ಬಗ್ಗೆ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದು, ತನಿಖೆ ಪ್ರಾರಂಭಗೊಂಡಿದೆ ಎಂದರು. ಈ ವೇಳೆ ಮುಖಂಡರಾದ ನಾಗನಹಳ್ಳಿ ಪ್ರದೀಪ್, ಸತೀಶ್ ಗೌಡ, ನರಸೀಪುರ ರವಿ, ಹೋಂಡಾ ನಯಾಜ್, ಬೈಪಾಸ್ ಮಂಜುನಾಥ್, ವನಸಿರಿ ಶಂಕರ, ಉಮೇಶ್, ವೆಂಕಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಲ್ಲ ಕೆಲಸ ಇಲ್ಲ ಬೇರೆ ಬೇರೆ ಊಟದ್ದು ಬ್ಯಾರಿಕೇಡ್ಸು
ಹ್ಞೂ.
ಆಯ್ತು ಆಯ್ತು,
ಆ ಥರದ್ದೆಲ್ಲ ಕೆಲಸ ಇರ್ತಾರೆ. ಅವ್ರ ಟೀಮ್ ಬಂದಿರ್ತಲ್ಲ, ಅವ್ರು ಮಾತ್ರ ಒಳಗೆ.
ಹಾಂ ಸರಿ ಸರಿ. ಎಷ್ಟನೇ ತಾರೀಕು ಬಂದಿದ್ದೀವಿ ಆ್ಯಕ್ಚುಲಿ?
4.
4.
4 ಬಂದಿದ್ದು, 4 ಬೆಳಿಗ್ಗೆ ಸ್ಟಾರ್ಟ್ ಆಯಿತು.
ಹ್ಞೂ.
4 ಸ್ಟಾರ್ಟ್ ಆಯ್ತು ಸರ್.
ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದಾಗ
ಹ್ಞೂ.
ಹೌದು ಸರ್, 4.
ಮಧ್ಯಾಹ್ನ ಇನ್ಸಿಡೆಂಟ್ ಆಯಿತು.
ಮಧ್ಯಾಹ್ನ ಇದಾಗಿತ್ತು, ಇನ್ಸಿಡೆಂಟ್ ಆಯಿತು. ಇನ್ನು ಅದರ ನೆಕ್ಸ್ಟ್ ಡೇ ಇದು ಮಾಡಿದ್ದು ದಫನ್.
ಕ್ಲೀನ್.
ಸ್ಪಾಟು ಇದೇನಾ ಇಲ್ಲ ಆ ಕಡೆ ಬೇರೆ ಕಡೆ?
ಇಲ್ಲ, ಇದೆ ಸರ್, ಇದೆ ಅದೇ ಜಾಗದಲ್ಲಿ ಸತ್ ಬಿದ್ದಿದ್ದಿಲ್ಲ ಸರ್.
ಇದೇ ಸ್ಪಾಟ್ ಸರ್, ಇಲ್ಲೇ ಆನೆ ಸತ್ತೋಗಿದ್ದು. ಬೋರ್ಡ್ ಇದೆಯಲ್ಲ ಇಲ್ಲೇ,
ಸೇಮ್.
ಜಗಳ ಎಲ್ಲ ಮೇಲಿಂದ ಮಾಡ್ಕೊಂಡ್ ಬಂದ್ರು ಸರ್.
ಅಲ್ಲಿಂದ ಪಕ್ಕ. ಹ್ಞೂ.
ಹಾಂ, ಮೇಲೆ ಫೈಟ್
ಜಗಳ ಅಲ್ಲಿಂದ ಎಲ್ಲ ಫೈಟ್ ಹಾಕೊಂಡು ಪೂರ್ತಿ ಇದೇ ತರ ಇತ್ತು ಸರ್.
ಹ್ಞೂ.
ಇಲ್ಲಿ ನಾವು ಬರ್ಲಿಕ್ಕಾಗಿ ಕ್ಲೀನ್ ಮಾಡಿಸಿದ್ವಿ ಸರ್ JCB.
Same ಎಲ್ಲ ಹಿಂಗೆ ಇತ್ತು.
ಹಾಂ, ಸೇಮ್ ಹಿಂಗೆ.
ಇದೇ ತರ ಸರ್.
ಒಂದು ಅಜ್ಜ ಊಟ ಹಾಕ್ಸ್ಕೊಂಡು ಕೂಡ ನಿಮ್ಮ ಹುಡುಗಿದ್ದಾರೆ. ಆಮೇಲೆ ನೀವು ಹುಡುಗರು ಹೋದ್ಮೇಲೆ ಬಂದ್ಬಿಡೋರು.
ಗಾಡಿ ಆನೆ ಸೆರೆ ಹಿಡಿದ್ರು. ಹಿಂದೆ ಒಂದು ಸೆರೆ ಹಿಡಿದಿತ್ತು. ಸಿಕ್ಕಿರ್ತಕ್ಕಂಥ ಆನೆ ಸುಮಾರು 60-65 ವರ್ಷದಿಂದನೂ ಕೂಡ ಈ ಆನೆ ಬಹಳಷ್ಟು ಒಂದು ಸುಂದರವಾಗಿಯೂ ಕೂಡ ಬಹಳ ತುಂಬ ಚೆನ್ನಾಗಿ ಕೂಡ ಇತ್ತು. ಅರ್ಜುನ ಆನೆ ಬಗ್ಗೆ ಹೇಳ್ಬೇಕಂದ್ರೆ ದಸರಾದಲ್ಲಿ 8 ಬಾರಿ ಅಂಬಾರಿಯನ್ನ ಹೊತ್ತು ಸಾಕಷ್ಟು ಆನೆಗಳನ್ನ ಪಳಗಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಆನೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಇದ್ದಂಥ ನಮ್ಮ ಅರ್ಜುನ ಆನೆ. ಇವತ್ತು ಈ ಒಂದು ಸಂಗತಿ ಬಹಳ ನೋವಾಗ್ತದೆ, ಬಹಳ ದುಃಖಕರವಾದಂಥ ಒಂದು ಸಂಗತಿ. ಯಾಕಂದ್ರೆ ಅರ್ಜುನ ಎಲ್ಲ ಪ್ರಾಣಿಗಳನ್ನು ಕೂಡ ಆನೆಗಳನ್ನ ಪಳಗಿಸ್ತಕ್ಕಂಥ ಶಕ್ತಿ ಅದಕ್ಕಿತ್ತು. ಅದನ್ನ ಇಲ್ಲೂ ಕೂಡ ನಮ್ಮ ಸಕಲೇಶ್ಪುರದಲ್ಲಿರ್ತಕ್ಕಂಥ ಕಾಡಲ್ಲಿ ಸೆರೆ ಹಿಡಿಯೋಕ್ಕೆ ಬಂದ ತಕ್ಷಣ ಈ ಆನೆ ನಮ್ಮೆಲ್ಲರನ್ನೂ ಕೂಡ ಅಗಲಿದೆ. ಈ ಹಿಂದೆನೂ ಕೂಡ ನಾನು ಚಳಿಗಾಲ ಅಧಿವೇಶನ ಬೆಳಗಾಮಲ್ಲೂ ಕೂಡ ನಡೀತಿತ್ತು. ಆ ಅಧಿವೇಶನದಲ್ಲೂ ಕೂಡ ಮನೆ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಮಾಡಿದ್ದೆ, ಜೊತೆಗೆ ಅರಣ್ಯ ಸಚಿವರಿಗೂ ಕೂಡ ಮನವಿ ಮಾಡಿದ್ದೆ. ಮತ್ತೆ ಅಲ್ಲಿ ನಾನು ಈ ಒಂದು ಅರ್ಜುನನ ಏನು ಅದರ ಬಾಡಿಯನ್ನ ನಾನು ನಮ್ಮ ತಾಲೂಕಿಗೆ ತಗೋಗ್ಬೇಕು ಅಂತ ಕೂಡ ಬಹಳ ಪ್ರಯತ್ನ ಪಟ್ಟೆ. ಅದೇ ಕಾರಣಾಂತರಗಳಿಂದ ಎಲ್ಲ ಅರಣ್ಯ ಅಧಿಕಾರಿಗಳು ಅದನ್ನು ನಮಗೆ ಲಿಫ್ಟ್ ಮಾಡೋಕ್ಕೆ ಬಹಳ ಸಮಸ್ಯೆ ಆಗ್ತದೆ. ಅದರಿಂದ ನಮ್ಗೆ ಇಲ್ಲೇ ಇದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಮನವೊಲಿಸತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ನಾನು ಕೂಡ ಏನು ಸರ್ಕಾರದ ಮಾತಿಗೆ ಒಂದು ಹೇಳಿ ಆ ಒಂದು ಅಂತ್ಯ ಸಂಸ್ಕಾರನ ಇಲ್ಲೇ ಮಾಡ್ತಕ್ಕಂಥ ಅವಕಾಶನ ಮಾಡಿದೆ. ಆದರೆ ಸ್ಮಾರಕವನ್ನ ನಮ್ಮ ತಾಲೂಕಿನಲ್ಲಿ ಮತ್ತೆ ಮೈಸೂರಿನಲ್ಲಿ ಕೂಡ ಮಾಡಬೇಕು ಅಂತಲೂ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದ್ದೀನಿ. ಅದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಿ ಮತ್ತು ಅರಣ್ಯ ಸಚಿವರು ಕೂಡ ಇದಕ್ಕೆ ಧ್ವನಿಗೂಡಿಸಿ ಸ್ಮಾರಕವನ್ನ ನಮ್ಮ ಬಳ್ಳೆಯಲ್ಲಿರ್ತಕ್ಕಂಥ ಏನು ಅದು ಆನೆ ಇತ್ತು ಆ ಒಂದು ಜಾಗದಲ್ಲೇ ಸ್ಮಾರಕವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಆದರೆ ಇದು ನಮ್ಮ ತಾಲೂಕಿನಲ್ಲೂ ಕೂಡ ನಮಗೆ ಇದು ನೋವಾಗ್ತದೆ. ಎಲ್ಲ ಜನತೆನೂ ಕೂಡ ನಮ್ಮ ಅರ್ಜುನ ಆನೆ ಕಂಡ್ರೆ ಬಹಳ ಇಷ್ಟಪಡ್ತಿದ್ರು. ನಮಗೆ ಅರಣ್ಯಲ್ಲಿ ಸಫಾರಿ ಆಗದೆ ಇದ್ದ ಸಂದರ್ಭದಲ್ಲಿ ಅರ್ಜುನನ ಹತ್ರ ಬಂದು ಸಾಕಷ್ಟು ಜನ ಸಿನಿಮಾ ನಟರಿಂದ ಹಿಡಿದು ಬಹಳಷ್ಟು ಜನ ಇದಕ್ಕೆ ಫೋಟೋವನ್ನ ತೆಗೆಸ್ಕೊಂಡು ಬಹಳ ಸುಂದರವಾಗಿ ಕಾಣ್ತಕ್ಕಂಥ ಒಂದು ಅರ್ಜುನ, ಅದನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ. ಎಲ್ರಿಗೂ ಕೂಡ ನೋವಾಗಿರ್ತಕ್ಕಂಥ ಕುಟುಂಬಕ್ಕೆ ನಮ್ಮ ಏನು ಆನೆ ಮಾವುತ ಪಳಗಿಸ್ತಿರ್ತಕ್ಕಂಥ ಒಂದು ಮಗು ಮಗ ಸಾಕ್ದಂಗೆ ಸಾಕಿದ ಅದನ್ನು ಕೂಡ ಅವನು ಕೂಡ ಬಹಳ ನೋವಿನಲ್ಲಿದ್ದಾರೆ. ಅವ್ರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆ ಶಕ್ತಿಯನ್ನ ತುಂಬಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಸ್ಮಾರಕವನ್ನ ಬಹಳ ಶಾಶ್ವತವಾಗಿ ಅರ್ಜುನ ಹೆಸರಲ್ಲಿ ಪ್ರತಿ ದಸರಾಕ್ಕೂ ಕೂಡ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಸ್ಮಾರಕವನ್ನ ಮೈಸೂರು ಮತ್ತೆ ಬಳ್ಳೆಯಲ್ಲಿರ್ತಕ್ಕಂಥ ಜಾಗದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ವತಿಯಿಂದ ಮಾಡ್ತೀವಿ.
ಸರ್, ಇದು ಅರ್ಜುನ ಪ್ರತಿ ಬಾರಿ ದಸರಾ ಬರ್ತಿತ್ತು ಕೋಟೆಯಿಂದ, ಈ ಬಾರಿ ಕಳ್ಕೊಂಡಿದ್ವಿ, ಮತ್ತೆ ನೆಕ್ಸ್ಟ್ ಯಾವ ಆನೆಗಳು ಇಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡ್ತೀನಿ, ಮೇಲಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡ್ತೀನಿ. ಹಿಂದೆ ಯಾವ್ಯಾವ ಕ್ಯಾಂಪಲ್ಲಿ ಆನೆಗಳು ಬೇರೆ ಬೇರೆ ಕ್ಯಾಂಪಲ್ಲಿ ಇದೆ, ಬಂಡೀಪುರ್ ಕ್ಯಾಂಪಲ್ಲಿ ಇರ್ಬೋದು, ನಾಗರಹೊಳೆ ಕ್ಯಾಂಪಲ್ಲೂ ಮತ್ತು ನಮ್ಮ ಕುಶಾಲನಗರಲ್ಲಿ ಇರ್ತಕ್ಕಂಥ ಕ್ಯಾಂಪ್ಗಳಲ್ಲಿ ಇದೆ. ಅದ್ರ ಬಗ್ಗೆ ಸಮಾಲೋಚನೆ ಮಾಡಿ ಇಲ್ಲಿಗೆ ಯಾವ್ದಾದ್ರು ಆನೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿಕೊಡ್ತೀನಿ.